ಇವತ್ತು ನಮಗೆ ಅತ್ಯಂತ ಆತ್ಮೀಯರು, ಮಾಧ್ವ ಪ್ರಪಂಚದಲ್ಲಿ ಅತ್ಯಂತ ಉತ್ಕೃಷ್ಟ ಪಂಡಿತರು ಆದಂತಹ ಶ್ರೀ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಈ ಒಂದು ಅಂತರ್ಧಾನವನ್ನು ಕೇಳಿ ಬಹಳ ಆಘಾತವಾಗಿದೆ, ಬಹಳ ದುಃಖವಾಗಿದೆ. ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಅವರು ಅತ್ಯಂತ ಸಾತ್ವಿಕರು, ಶ್ರೇಷ್ಠ ವಿದ್ವಾಂಸರು ಆಗಿದ್ದುಕೊಂಡು ಜ್ಞಾನ ಕಾರ್ಯವನ್ನು ವಿಶೇಷವಾಗಿ ನಡೆಸಿದವರು. ನಮ್ಮ ವಿದ್ಯಾಗುರುಗಳಾದಂತಹ ಶ್ರೀ ವಿದ್ಯಾಮಾನ್ಯ ತೀರ್ಥರ ಅತ್ಯಂತ ಪ್ರಿಯ ಶಿಷ್ಯರು, ಹಾಗೆ ಶ್ರೀ ವಿಶ್ವೇಶ ತೀರ್ಥರ ಅತ್ಯಂತ ಪ್ರಿಯ ಶಿಷ್ಯರು ಆದಂತಹ ರಾಘವೇಂದ್ರ ಉಪಾಧ್ಯಾಯರ ಈ ಒಂದು ಅಂತರ್ಧಾನ ನಮ್ಮ ಒಂದು ವಿದ್ವತ್ ಪ್ರಪಂಚಕ್ಕೆ, ಮಾಧ್ವ ಪ್ರಪಂಚಕ್ಕೆ ಒಂದು ತುಂಬಲಾರದ ನಷ್ಟ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನಮಗೆ ಅತ್ಯಂತ ದುಃಖವಾದರೂ ಕೂಡ ಅವರ ಮರಣದ ರೀತಿಯನ್ನು ನೋಡಿದಾಗ ಅತ್ಯಂತ ಆಶ್ಚರ್ಯವಾಗ್ತಾ ಇದೆ. ಒಂದು ಅತ್ಯಂತ ಒಂದು ಆದರ್ಶವಾದಂಥ ಮರಣವನ್ನು ಅವರು ಹೊಂದಿದ್ದಾರೆ. ಎಲ್ಲ ವಿಷ್ಣು ಭಕ್ತರ ಸನ್ನಿಧಾನದಲ್ಲಿ ಭಗವನ್ ನಾಮಸ್ಮರಣೆಯೊಂದಿಗೆ, ಶ್ರೀರಾಮದೇವರ ಮೋಕ್ಷದಾಯಕರಾದಂತಹ ಶ್ರೀರಾಮದೇವರ ಸ್ಮರಣೆಯೊಂದಿಗೆ ಅವರು ಇಹಲೋಕವನ್ನು ಪರಿತ್ಯಾಗ ಮಾಡಿದ್ದು ಅದು ಅತ್ಯಂತ ಒಂದು ಗುರುತಿಸಲ್ಪಡತಕ್ಕಂತಹ ಒಂದು ಮರಣವಾಗಿದೆ. ಅನಾಯಾಸವಾಗಿ ಭಗವನ್ ನಾಮಸ್ಮರಣೆಯನ್ನು ಮಾಡ್ತಾ ವೈಷ್ಣವರ ಮಧ್ಯದಲ್ಲಿ ಹರಿಪಾದವನ್ನು ಸೇರಿದಂತಹ ಶ್ರೀ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಆತ್ಮಕ್ಕೆ ನಾವು ಚಿರಶಾಂತಿಯನ್ನು ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಮ್ಮ ಸುಗುಣಮಾಲ ಪತ್ರಿಕೆಗೆ ಅತ್ಯಂತ ಒಂದು ಅಭಿಮಾನಿಗಳು, ಮುಖ್ಯ ಲೇಖಕರು ಆದಂತಹ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಈ ಒಂದು ಅಂತರ್ಧಾನ ಇದು ನಮ್ಮ ಪತ್ರಿಕೆಗೂ ಕೂಡ ಒಂದು ದೊಡ್ಡ ನಷ್ಟ ಅಂತ ನಾವು ಭಾವಿಸ್ತಾ ಇದ್ದೇವೆ. ಉಡುಪಿಯಲ್ಲಿ ಲಾಗಾಯತರಿಂದ ಇದ್ದಂತಹ ಒಂದು ಶ್ರೇಷ್ಠ ವಿದ್ವಾಂಸರ, ಹಿರಿಯ ವಿದ್ವಾಂಸರ ಪರಂಪರೆಯ ಕೊನೆಯ ಕೊಂಡಿಯಾಗಿ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಇದ್ದು ನಮಗೆಲ್ಲರಿಗೂ ಕೂಡ ಅತ್ಯಂತ ಒಂದು ಹೆಮ್ಮೆಯ ವಿದ್ವಾಂಸರಾಗಿದ್ದರು. ಅವರ ಈ ಒಂದು ಜಾಗವನ್ನು ತುಂಬತಕ್ಕಂತಹ ಒಂದು ಪ್ರಯತ್ನ ಯುವ ವಿದ್ವಾಂಸರಲ್ಲಿ ನಡೆಯಲಿ. ಅವರ ಸುಪುತ್ರರಾದಂತಹ ಆನಂದ ತೀರ್ಥ ಉಪಾಧ್ಯಾಯರ ಮುಖಾಂತರ ತಂದೆಯ ಈ ಆದರ್ಶವನ್ನು ಮುಂದುವರಿಸತಕ್ಕಂತಹ ಒಂದು ಪ್ರಯತ್ನ ಆಗಲಿ ಅಂತೇಳಿ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಹೇಗೆ ಶ್ರೇಷ್ಠ ವಿದ್ವಾಂಸರು ಹಾಗೆ ತನ್ನ ಮಗನನ್ನು ಕೂಡ ಅದೇ ಒಂದು ವೈದಿಕ ಮಾರ್ಗದಲ್ಲಿ ಅವರು ಬೆಳೆಸಿದ್ದರಿಂದ ಅವರು ನಿಜವಾಗಿಯೂ ಕೂಡ ಅತ್ಯಂತ ಯಥಾರ್ಥವಾದಂತಹ ಪ್ರಾಮಾಣಿಕವಾದಂತಹ ವಿದ್ವಾಂಸರಾಗಿದ್ದಾರೆ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ, ಮೋಕ್ಷವನ್ನು ಕೊಡಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.